ಇಲ್ಲಿಗೆ ರೀಚ್ ಆದಾಗ, ಅಕ್ಕ ನಾನು ಚಡ್ಡಿ ಹಾಕಿಲ್ಲ, ಮನೆಗೆ ಹೊರಟೋಗ್ತೀನಿ ಅಂತ ಓಡೋಗೋದು ಅವಳು.
ಏ, ಎರಡನೇ ಕ್ಲಾಸಲ್ಲಿ ಹೇಳಕ್ಕ. ಇಬ್ರು ಫ್ರೆಂಡ್ಸ್ ನಂದು, ನನ್ನ ಕ್ಲಾಸ್ಮೇಟ್ ಎಲ್ಲೇನಾ ಅವರೆಲ್ಲಾದ್ರೂ ಹೋಗಿದ್ರೆ, ನಮ್ಗೆ ಮೊಬೈಲ್ ಎಲ್ಲ ಇರ್ಲಿಲ್ಲಲ್ಲ ಅಕ್ಕ, ಅವರೆಲ್ಲಾದ್ರೂ ನಾನು ಮುಂಚೆ ಹೋಗಿದ್ದೀನಿ ಸ್ಕೂಲಿಗೆ ಅಂತ ಇದು ಸಿಗ್ನಲ್ ಕೊಟ್ಟು ಹೋಗ್ತಾರೆ.
ಈ ಜಾಗದಲ್ಲ?
ಈ ಜಾಗದಲ್ಲಿ ಸಿಗ್ನಲ್. ನಾವೆಲ್ಲಾದ್ರೂ ಬಂದ್ರೆ ಈ ತರ ಸಿಗ್ನಲ್ ಕೊಟ್ಟು ಹೋಗ್ತೀವಿ, ನಾವು ಹೋಗಿದ್ದೇವೆ ಮುಂಚೆ, ಬೇಗ ಬನ್ನಿ ಅಂತ ಇದ್ರ ಅರ್ಥ. ಅರ್ಥ ಆಯ್ತಾ?
ಗೊತ್ತಾಯ್ತು.
ನೆಕ್ಸ್ಟ್ ಇವಳು ಇಲ್ಲಿ ಇಳಿಲಿಕ್ಕೆ ಹೋಗೋದು.
ಏನ?
ಇಲ್ಲಿ ಇಳಿಲಿಕ್ಕೆ ಹೋಗೋದು, ನೀರ್ ಫುಲ್ ಇರುತ್ತೆ, ತೋರ್ಸಲ್ಲಿ. ನೀರ್ ಫುಲ್ ಇರುತ್ತೆ.
ಗಾಯ್ಸ್, ಇಲ್ಲಿ ನೀರು ತುಂಬಾ ಇರ್ತಿತ್ತಂತೆ.
ಇಲ್ಲಿ ಹಿಂಗೆ ಕಾಲ್ ತೊಳಿತಾ ಇದ್ವಿ, ಹಿಂಗೆ ಹಿಂಗೆ ಮಾಡ್ತಾ.
ಇವಳು ಬೀಳ್ತಾಳೆ.
ನಾನು ಇಮ್ಯಾಜಿನೇಷನ್ ಮಾಡ್ಕೋತಾ ಅಲ್ಲ ಗಾಯ್ಸ್, ಇದೇ ಇಲ್ಲಿವರೆಗೂ ಬರ್ತೈತೆ, ಸಣ್ಣ ಇಷ್ಟೇ ಇರ್ತಿದ್ದು.
ಹಂಗೆ.
ನಿಮ್ಗೆ ಬಟ್ಟೆ ಇಟ್ಕೊಂಡು ಕೊಳೆ ಆಗುತ್ತೆ ಅಂತ.
ಬಟ್ಟೆ ಎತ್ಕೊಂಡು ಹೋಯ್ತಿದ್ದಮ್ಮ?
ಬಟ್ಟೆ ಎತ್ಕೊಂಡು ಹೋಗ್ತಿದ್ವಿ. Good morning guys, welcome back to SannuMunnu YouTube channel. Good morning ಗುಂಡ. Good morning ಹೇಳ್ತು ಅಕ್ಕ. Good morning Manu.
Good morning guys.
ಧನ್ಯಕ್ಕ. ಏ ಚುಡ್ಕಿ, ಡೋಲು ಬೋಲು, ಜಗ್ಗು ಎಲ್ಲಿ?
ಇಲ್ಲಿ ಜಗ್ಗುನು.
ಜಗ್ಗು, ಗುಡ್ ಮಾರ್ನಿಂಗ್ ಹೇಳು ಜಗ್ಗು. ಈ ಗುಂಡು ಬಿಡ್ತಿಲ್ಲ.
ಜಗ್ಗು ಬಂದ.
ಜಗ್ಗು, ಜಗ್ಗು ಬಂದ.
ಗಾಯ್ಸ್, ಇವನು ಜಗ್ಗು. ಬನ್ನಿ ತೋರಿಸ್ತೀನಿ ನಿಮ್ಗೆ. ಚುಟ್ಕಿಗೆ ಹಣೆ ಬಟ್ಟೆ ಎಲ್ಲ ಇಟ್ಟಿದ್ದೀವಿ ಹುಡುಗಿ.
ಬೇಡ, ಅವ್ರು ಒಳಗಿದ್ದಾರೆ ಅನ್ಸುತ್ತೆ, ಒಳಗಿದ್ದಾರೆ ಅನ್ಸುತ್ತೆ. ಮಮ್ಮಿ ಜೊತೆ ಇದ್ದಾರೆ, ಬೇಡ ಬಿಡಿ. ಗುಂಡು ಇಲ್ಲಿ ನೋಡು ಗುಂಡು, ಅದನ್ನ ಮಾತಾಡಿಸ್ಬೇಕು. ಗುಂಡು I love you ಅಂತ ಹೇಳ್ಬೇಕು, ಅವಾಗ ಆ, ಆ, ಆ ಅನ್ನತ್ತೆ.
ಗುಂಡು, I love you.
I love you. You ಹೇಳಿಲ್ಲ ಅದು. ಗುಂಡು, I love you. ಗುಂಡು, ಇನ್ನೊಂದ್ಸರಿ.
I love you Gundu, I love you.
Gundu, Gundu, I love you. ಏ ಬಿಡ್ರಕ್ಕ ನನ್ನ ಇಲ್ಲಿಂದ, ಸಾಕು, I love you ಬೇಡ.
ಗಾಯ್ಸ್, ಎಲ್ಲರೂ ಇವಾಗ ಸನ್ನು ಮತ್ತೆ ಧನ್ಯ ಅವರ ಸ್ಕೂಲ್ ರೂಟ್ಗೆ ಹೋಗ್ತಾ ಇದೀವಿ. ಮತ್ತೆ ಹಂಗೆ ಮಶ್ರೂಮ್ ಹುಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಅಮ್ಮ, ನೀವು ಬರಲ್ವಾ? ನೋಡಿ ಗಾಯ್ಸ್, ಅಮ್ಮ ಬರಲ್ವಂತೆ. ಸನ್ನು, ನೀವು ಬರಲ್ವಾ?
ನಾ ಬರ್ತೀನಿ.
ಮಾಲಿನಿ ಅಕ್ಕ ಬರ್ತಾರೆ, ಸನ್ನು ಬರ್ತಾರೆ, ನಾನ್ ಬರ್ತಿದ್ದೀನಿ, ಮತ್ತೆ ಧನ್ಯ ಅವ್ರು ಬರ್ತಾ ಇದ್ದಾರೆ. ಧನ್ಯ ಎಲ್ಲೂ ಹೊರಗಡೆ ಹೋಗಲ್ಲ, ನಮ್ ಜೊತೆ ಅಂದ್ರೆ ಮಾತ್ರ ಬರ್ತಾರೆ. ಬನ್ನಿ ಹೋಗೋಣ ಧನ್ಯ.
ಏ, ಇದು ಚಿಕ್ಕ ಚಿರಟೆ ಅಂತೆ.
ಇದಕ್ಕೇನಂತೀರಾ?
ಚಿಕ್ಕ ಚಿರಟೆ.
ಗಾಯ್ಸ್, ಈ ತರ ಹುಳಗಳು ಡಿಫ್ರೆಂಟ್ ಇದೆ, ಇಲ್ಲಿ ತುಂಬಾ ಇದೆ. ಇವ್ ನೋಡಿ ಜಗ್ಗು.
ಎದ್ರುಕೋತೈತೆ, ನಾನು ಹೇಳು ಮಾಡ್ತೈತೆ ಅನ್ಕೊಂಡೆ. ಬಾಲ ಒಳಗೆ ಹಾಕಿ.
ಜಗ್ಗು ಗುಂಡ್ ಗುಂಡುಗಿದ್ದಾನೆ.
ಬಾಯಿ ಜಗ್ಗು ಜಗ್ಗು
ಭಯ ಅವನಿಗೆ ಜಾಸ್ತಿ ಜಗ್ಗುಗೆ.
ಸೈಲೆಂಟ್.
ಸೈಲೆಂಟ್ ಆಗಿರಪ್ಪ.
ಸಿಟ್.
ಇವನಿಗೆ ಕಟಾಕಿದೀವಿ ಗೈಸ್ ನೈಟ್ ಎಲ್ಲ, ಪಾಪ ಅದಕ್ಕೆ ಇರ್ಬೇಕು. ಏ, ಅವನಿಗೆ ವಾಶ್ರೂಮ್ ಹೋಗ್ಬೇಕನ್ಸುತ್ತೆ. ಗಾಯ್ಸ್, ವೆದರ್ ಅಂತೂ ತುಂಬಾನೇ ಸಖತ್ತಾಗಿದೆ ಮಾರ್ನಿಂಗ್ ವೆದರು. ಸೊ ಈ ವೆದರ್ ಅಲ್ಲಿ ನಾವು ಟ್ರೆಕ್ಕಿಂಗ್ ತರ ಮಾಡ್ಕೊಂಡು ಹೋಗ್ತಾ ಇದೀವಿ. ಸಣ್ಣು ಅವರು ದಿನಾ ಹೋಗ್ತಿದ್ರಂತೆ, ಧನ್ಯ ಅವರು ಕೂಡ ದಿನಾ ಸ್ಕೂಲಿಗೆ ಹೋಗ್ತಾ ಇದ್ರಂತೆ ಇದೇ ರೂಟಲ್ಲಿ. ತುಂಬಾ ಕಷ್ಟ ಅಂತೆ ಆ ರೂಟಲ್ಲಿ ಹೋಗೋದು, ಅಷ್ಟು ಅಂದ್ರೆ ಕಾಲು ದಾರಿ ಗಾಯ್ಸ್, ಆ ತರ ಇದೆ. ಸಣ್ಣ ನೋಡಿ ಯಾವ ತರ ಬರ್ತಿದ್ದಾರೆ. ಹಿಂದೆ ಛತ್ರಿ ತೋರ್ಸಮ್ಮ ನಿಂದು. ಹಿಂಗೆ ಹಿಡ್ಕೊಂಡು ಹೋಯ್ತಾ ಇದ್ದಿದ್ದಂತೆ ಗಾಯ್ಸ್.
ಇಲ್ಲ, ಈ ಪಪ್ಪ ಇವಾಗ ಮಳೆಗಾಲದಲ್ಲಿ ಹಿಂಗೆ ಹಿಡ್ಕೊಂಡು ಹೋಗ್ತಾ ಇದಾರ.
ಅಂದ್ರೆ ಕೈಯಲ್ಲಿ ಹಿಡ್ಕೊಂಡು, ಕೈಯಲ್ಲಿ ಹಿಡ್ಕೊಳ್ಳೋ ಬದಲು ಅಲ್ಲಿ ಹಿಡ್ಕೋತಾರಲ್ಲ.
ಇಲ್ಲಿ ಹಿಡ್ಕೋತಾರೆ. ಅದಕ್ಕೆ ನಾನು ಇಲ್ಲಿ ಹಿಡ್ಕೋತಾ ಹೋಗ್ತಾ ಇದ್ದೆ. ಪಪ್ಪ ಮೊದಲು ನಾನು ಪಪ್ಪ ಜೊತೆ ಹೋಗ್ತಿರ್ಬೇಕಾದ್ರೆ ಪಪ್ಪ ಇಲ್ಲಿ ಹಿಡ್ಕೊಳ್ಳೋದು, ಅವಾಗ ನಾನು ನೋಡ್ತಾ ಇದ್ದೆ, ಪಪ್ಪ ಇದು ಬೀಳಲ್ಲ ಬೀಳಲ್ಲ ಅಂತ ಕೇಳ್ತಾ ಇದ್ದೆ ಹಿಂಗೆ. ಇವಾಗ ನಾನೇ ಇಲ್ಲಿ ಹಿಡ್ಕೊಳ್ತಾ
ಹೋಗ್ತಿದ್ದೆವು.
ಎಲ್ಲಿಗೆ ಹೋಗ್ತಿದ್ರಿ?
6:30 AMಗೆ ನಾವು ಹೋಗ್ತಿದ್ದೆವು ಮನೆಯಿಂದ ಡೈಲಿ.
ಗಾಯ್ಸ್, 6:30ಗೆ ಬಿಟ್ರೆ ಇಲ್ಲಿಂದ ನಡೆಯೋದು ಎಷ್ಟು ಅವರ್ ಇರುತ್ತಮ್ಮ?
45 ಮಿನಿಟ್ಸ್ ಇದೆ.
45, 1 ಅವರ್ ಹತ್ರ ಇದೆ. ಬಟ್ ನಾವು ಓಡ್ಕೊಂಡು ಇವಳು ನಂಗೆ ನಾನು ಓಡಿಸ್ಕೊಂಡು ಹೋಗ್ತಾ ಇದ್ದ.
ಬೇಗ ಬಾ ಬೇಗ ಬಾ ಅಂತನಾ?
ಒಂದೊಂದ್ಸರಿ ಬಿಟ್ಟು ಹೋಗೋದಿಲ್ಲ ಅಂದ್ರೆ ದೆವ್ವ ಬರುತ್ತೆ ಹಿಂದೆಯಿಂದ ಅಂತ.
ಬಾಯ್ ಬರ್ಸ್ಕೊಂಡೆಲ್ಲ ಓಡಾಡ್ಕೊಂಡು.
ಬಾ, ಈಗ ನಾನು ನಿಂಗೆ ಭಯ ಪಡಿಸ್ತೀನಿ ಬಾ.
ಇಸ್ ಮನೆ ಇಲ್ಲಿದೆ ಅಂತ ಅಂದ್ರೆ ನಾವ್ ಹೋಗೋ ರೂಟ್ ಯಾವ ಸೈಡ್ ಅಮ್ಮ ಸಣ್ಣ? ನೀವು ಇಲ್ಲಿಂದಾನೇ ಹೋಗ್ತಾ ಇದ್ದಿದ್ದು? ಗಾಯ್ಸ್, ಹಂಗೆ ಮಶ್ರೂಮ್ ಹಂಟಿಂಗ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಮಶ್ರೂಮ್ ಸಿಕ್ಕಿದ್ರೆ ಎತ್ಕೊಂಡ್ ಬರ್ತೀವಿ. ಮಳೆ ಬರುತ್ತೆ ಅಂತ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದೀವಿ. ಗುಂಡು ಅಳ್ತಿದ್ದಾನೆ. ನಮ್ಮ ಅಕ್ಕ ಹೊಡಿತೀನಿ ಅಂತ ಕಡ್ಡಿ ತೋರಿಸ್ತಾ ಇದ್ದಾರೆ. ಈ ಸೈಡ್ ಹೋದ್ರೆ ನೀರ್ ರೂಟ್ ಇದೆ ಅಮ್ಮ. ಎಲ್ಲಮ್ಮ ನಿಮ್ ರೂಟ್ ಇರುತ್ತೆ ಇಲ್ಲಿ, ನೀರ್ ರೂಟ್ ಅಲ್ವಾ ಇದು?
ಬನ್ನಿ ತೋರಿಸ್ತೀವಿ.
ಕೋ ಬಾರಾಗ ಜಾರ್ ಬಿದೋಯ್ತ್ಯಾ? ಎಷ್ಟು ಜಾರ್ತಾ ಇದೆ ಅಪ್ಪ. ಗಾಯ್ಸ್, ತುಂಬಾ ಜಾರ್ತಿದೆ. ಫುಲ್ ಈ ತರ ಜಾಗಗಳೇ ಅಂತ ಗಾಯ್ಸ್ ರೂಟ್ ಇರೋದು ಅವ್ರಿಗೆ. ನೋಡೋಣ ಬನ್ನಿ ಯಾವ್ಯಾವ ತರ ರೂಟ್ ಇರುತ್ತೆ, ಪಾಪ ಯಾವ ತರ ರೂಟ್ಗಳಲ್ಲಿ ಹೋಗ್ತಿದ್ರು ಅಂತ. ಇಲ್ಲಿ ಎಷ್ಟು ತರ ಹುಳಗಳಿದಲ್ವಾ? ನೈಟ್ ನಾನು ಮಲಗಿರ್ಬೇಕಾದ್ರೆ ಹಾರ್ತಾ ಇತ್ತು ನನ್ನ ಮೇಲೆ.
ಬಾಡಿ ಗಾರ್ಡ್ಸ್.
ಹಾ.
ಅದೆಲ್ಲ ನಮ್ಮ ಬಾಡಿ ಗಾರ್ಡ್ಸ್.
ಅದೆಲ್ಲ ಅವ್ರ ಬಾಡಿ ಗಾರ್ಡ್ಸ್ ಅಂತೆ ಗಾಯ್ಸ್.
ಅಲ್ಲ, ನೀವು ನೀವು ಮಲಗ್ಬೇಕಾದ್ರೆ ಫೋನ್ ಯೂಸ್ ಮಾಡಿದ್ರೆ ಲೈಟ್ ಬರುತ್ತೆ ಗೊತ್ತಾ?
ಡಿಫ್ರೆಂಟ್ ಡಿಫ್ರೆಂಟ್ ಹುಳಗಳು ಯಪ್ಪ.
ಆ ಲೈಟಿಗೆ ಬರೋದು.
ಹೌದಾ?
ಇದು ಮಲ್ಕೋಬೇಕಾದ್ರೆ ಲೈಟ್ ಆಫ್ ಮಾಡಿದ ನಂತರ ಮೊಬೈಲ್ ಯೂಸ್ ಮಾಡಬಾರ್ದು.
ಹುಷಾರಮ್ಮ.
ಬ್ರೇಕ್ ಕೊಡ್ದೆ.
ಗಾಯ್ಸ್ ನೋಡಿ ಗಾಯ್ಸ್, ಇಲ್ಲಿ ಹೆಂಗ್ ಜಾರುತ್ತೆ. ಫುಲ್ಲು ಕೆಸರಿದೆ, ಸೊ ಬೆಟ್ಟ ಅಲ್ವಾ, ಜಾರುತ್ತೆ.
ನನ್ಕಿಂತ ಉದ್ದ ಐತೆ ಅನ್ಸುತ್ತೆ.
ಹತ್ತೋದು ಕಷ್ಟ, ಇಲ್ಲಿ ಇಳಿಯೋದು ಕಷ್ಟ ಅಲ್ಲ ಗೈಸ್. ನೀರ್ ಜಾಗ ಗೊತ್ತು ನಿಮ್ಗೆ, ನಾವು ಏಡಿ ಹಿಡಿಯೋ ವ್ಲಾಗ್ ಅಲ್ಲಿ ಇಲ್ಲೇ ಬಂದು ಏಡಿ ಹಿಡಿತಾ ಇದ್ದಿದ್ದು.
ಇನ್ನು ಮುಂದೆ
ಈ ಟೈಮಲ್ಲಿ ಏಡಿ ಸಿಗಲ್ಲ ಅಲ್ಲ, ಅದು ಸ್ಟಾರ್ಟಿಂಗ್ ಟೈಮ್ ಅಷ್ಟೇ ಅಲ್ಲ ಮಳೆಗಾಲದಲ್ಲಿ.
ಅಷ್ಟು ನೀರಿಲ್ಲ ಅಲ್ವಾ?
ಹಾ.
ಇದು ಕೋಳಿದು ವೇಸ್ಟ್ ಎಲ್ಲ ಇಟ್ಟು ಹಿಡಿಯಬಹುದು ಅನ್ಸುತ್ತೆ.
ಇರುತ್ತೆ, ಪಕ್ಕ ಇರುತ್ತೆ. ಆದ್ರೆ
ಇವತ್ತು ಹಿಡಿಯೋಣ ಅಕ್ಕ.
<laughs> ಮಾಲೋಕ, ನೀನ್ ಹೇಡಿ ತಿಂತೀಯಾ? ಹಂಗಂದ್ರೆ ಹಿಡಿಯೋಣ. ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ನಾವು ಏಡಿ ಹಿಡಿಯೋಣ ಅಂತ ಡೌಟಲ್ಲಿ ಇದ್ದೀವಿ. ನೋಡೋಣ, ಕನ್ಫರ್ಮೇಶನ್ ಇದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾವು ತಿಳಿಸ್ತೀವಿ. ಅಯ್ಯಪ್ಪ, ಇರಮ್ಮ, ಬಿದೋಯ್ತಾ ಇದ್ದೀನಿ.
ಇದು ನಮ್ದೇ ತೋಟ, ತೋಟದಲ್ಲ ಹೋಗ್ಬೇಕು.
ಹೌದಾ? ಗೈಸ್, ಇವ್ರ ಮನೆ ಅಡಿಕೆ ತೋಟದಿಂದ ಇವಾಗ ನಾವು ಹೋಗ್ತಾ ಇದ್ದೀವಿ ನಡ್ಕೊಂಡು. ಯಪ್ಪ, ಇಲ್ಲಿ ರೂಟ್ ಇದೆ ಅಂತಾನೆ ಗೊತ್ತಾಯ್ತಲ್ಲ, ಇವ್ರು ಯಾವ ಸೈಡ್ ಕರ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ.
ಏ, ಬೆಳಿಗ್ಗೆ ಹಂಗ ಹೋಗ್ಬೇಕಾದ್ರೆ ಇಲ್ಲೆಲ್ಲ
ಸ್ಕೂಲ್ ಟೈಮಲ್ಲಿ ಈ ತರ ಚಿಕ್ಕ ಚಿಕ್ಕವರೆಲ್ಲ ಹೋಯ್ತಿದ್ರ, ಇಲ್ಲೆಲ್ಲ ಬಿಡ್ತಿದ್ರಾ? ಗೈಸ್, ಈ ಜಾಗದಲ್ಲಿ ಹೋಗ್ತಿದ್ರೆ ಸಣ್ಣ ಕಾಣ್ತಾನೆ ಇರ್ಲಿಲ್ಲ ಅಂತ ಚಿಕ್ಕ ವಯಸ್ಸಲ್ಲಿ, ಅಷ್ಟು ಕುಳ್ಳಕ್ಕಿದ್ರಂತೆ. ನೋಡಿ ಗೈಸ್, ಹೆಂಗಿದೆ, ಬೆಟ್ಟ ಹತ್ಕೊಂಡು ಹೋಗ್ತಾ ಇದೀವಿ. ಇವಾಗ ಇವ್ರ ಜಾಗದಿಂದ ಎಕ್ಸಿಟ್ ಆಗ್ತಾ ಇದೀವಿ. ಏನಮ್ಮ? ಏನಮ್ಮ?
ಮಾವಿನಕಾಯಿ ಮತ್ತು ಜಮ್ಮು ನೇರಳೆ, ಪನ್ನಿ ನೇರಳೆ ಐತೆ, ಹಿಂಗ್ ನೋಡ್ಕೊಂಡು ಹೋಗೋದು ಆಯ್ತಾ?
ಆಯ್ತಾ ಇಲ್ವಾ ಅಂತ ನೋಡ್ತಿದ್ರಾ? ಇದಿದ್ರೆ ಸ್ಕೂಲ್ ಟೈಮಲ್ಲಿ ಬರ್ಬೇಕಾದ್ರೆ ಕಿತ್ಕೊಂಡ್ ಬರ್ತಿದ್ರಾ?
ಬರ್ಬೇಕಾಗಿರಲ್ಲ.
ಮತ್ತೆ?
ಹೋಗ್ಬೇಕಾದ್ರೆ ತಗೊಂಡ್ ಹೋಗ್ತಾ ಇದ್ವಿ ತುಂಬಾ.
ಹೌದಾ?
ಅಲ್ಲೆಲ್ಲ ಕಿವಿ ತಗೋಬೇಕಾಗ್ತಿತ್ತು, ಅಲ್ಲೆಲ್ಲ ಫ್ರೆಂಡ್ಸ್ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಇದು ನಮ್ದು ಜಾಗ ಇದು.
ಎಲ್ಲಿ? ಗೈಸ್, ಈ ಜಾಗನೂ ಸಣ್ಣವ್ರದಂತೆ ನೋಡಿ, ಇದೆಲ್ಲ ಇವ್ರದೇ ಜಾಗ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ.
ಬ್ಯಾಗ್ ಹಾಕೊಂಡ್ ಬೇಕಿತ್ತು ಎಲ್ಲ.
ಬೆಟ್ಟ ಅಲ್ಲ ಇದೆಲ್ಲ. ಗೈಸ್, ಕಾಲು ದಾರಿ ನಿಮಗೆ ಕಾಣ್ತಿರ್ಬೋದು ನೋಡಿ. ಈ ತರ ದಾರಿಗಳಲ್ಲಿ ಇವ್ರು ನಡ್ಕೊಂಡು ಹೋಗ್ತಾ ಇದ್ರಂತೆ. ಏ, ಹಂಗೆ ಮಶ್ರೂಮ್ ಹುಡುಕ್ರಿ. ನಿಮಗ್ ಸ್ಮೆಲ್ಲಲ್ಲಿ ಅಷ್ಟೇನಾ ಗೊತ್ತಾಗ್ಬಿಡುತ್ತಾ? ಗೈಸ್, ಮಶ್ರೂಮ್ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತಂತೆ ಈ ಸೈಡು ಮಶ್ರೂಮ್ ಇದೆ ಅಂತ.
ಚಪ್ಪಲ್ ಹಾಕೊಂಡು ಬಂದಿದ್ದೀನಿ. ಕಟ್ಟಾದ್ರೆ
ತೋರ್ಸು ತಿರ್ಗಮ್ಮ. ಗೈಸ್, ಅಮ್ಮನ್ ಸ್ಲೀಪರ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ.
ಹಾಕೋತಾರೆ ಗೊತ್ತಾ ಅಮ್ಮ?
ಹಾ ಹಾ.
ಆ ಸ್ಲಿಪ್ಪರ್ ಹಾಕೊಂಡು ಬಂದಿದ್ದೀನಿ, ಎಲ್ಲಾದ್ರೂ ಕಟ್ಟಾದ್ರೆ ಬಿಸಾಕ್ತಾರೆ.
ಯಪ್ಪ, ರೂಟ್ ಏನಮ್ಮ ಹಿಂಗಿದೆ?
ಇದನ್ನ ನೋಡಿದಾಗ್ಲೇ ನೀವು ಹಿಂಗೆ, ಇನ್ನ ಹಂಗಾದ್ರೆ ಹೆಂಗೆ?
ಮುಂದೆ ಇನ್ನೂ ಇದೆಯಾ? ಗಾಯ್ಸ್, ಈ ತರ 45 ಕಿಲೋಮೀಟರ್, 45 ನಿಮಿಷ ನಡಿಬೇಕಂತೆ ಗಾಯ್ಸ್. ಕಿಲೋಮೀಟರ್ ಅಲ್ಲ, 45 ನಿಮಿಷ ನಡಿಬೇಕಂತೆ. ಯಪ್ಪ, ರೂಟ್ ನೋಡಿ ಹೆಂಗಿದೆ.
ಇನ್ನೊಂದು ಇದು ಪನ್ನಿ ನೇರಳೆ ಗಿಡ ಅಕ್ಕ.
ಕಾಲಿಡಕ್ಕೆ ಭಯ ಆಗ್ತಿದೆ, ಜಾರುತ್ತೆ ಎಲ್ಲಿ ಅಂತ.
ಪನ್ನಿ ನೇರಳೆ ಗಿಡ ಇದ್ರಲ್ಲಿ ಆಗ್ತಾ ಇತ್ತು. ನಾನು ಹಿಂಗೆ ಬಗ್ಗುದು, ಅಕ್ಕ ಈ ಕಡೆ ನಿಂತ್ಕೊಳ್ಳೋದು.
ಏನಮ್ಮ?
ಪನ್ನಿ ನೇರಳೆ ಕೊಯ್ಲಿಕ್ಕೆ.
ಇದನ್ನ?
ಅದು ತೆಗಿತೀಟ ಮಾಡ್ತಿದ್ದೆ, ಹಂಗೆ ತೆಗಿತಿದ್ದೆ ಮನು ಅಲ್ಲಿಂದ.
ಓ, ನಿಮ್ಮ ಅಕ್ಕ ಹಿಡ್ಕೋತಾ ಇದ್ರು, ನೀವು ಇಲ್ಲಿಂದ ಹತ್ತುತ್ತಿದ್ರಾ?
ಎಲ್ಲ ಗೆಲ್ಲಿತ್ತು ಮುಂಚೆ, ಈಗ ಕಟ್ ಮಾಡಿ.
ಏನದು ಹಣ್ಣು?
ಜಮುನ ನೇರಳೆ.
ಅಕ್ಕ, ನೇರಳೆ ಅಂದ್ರೆ ಅವ್ರ ಕಡೆ, ನೇರಳೆ ಅಂದ್ರೆ ಅವ್ರ ಕಡೆ ಬೇರೆ, ಜಂಬು ನೇರಳೆ ಅಂದ್ರೆ ಬೇರೆ.
ಬೇಲಂ ಪಂಟ ನಡ್ತದ ಹಿಂಗೆ ಬಲ ಅಂತಾನೆ ಪೋಯಿ.
ಮಶ್ರೂಮ್ ಸಿಗಲ್ವಾ ಈಗ? ಮಶ್ರೂಮು.
ಮಶ್ರೂಮ್ ತಿಕ್ಕು ಜಾಂಗ್.
ಅಂತೆ. ಬಲ ರಿಟರ್ನ್ ಪೋಯ್ ಬಲ. ಇವನು ನಿದ್ದೆಯಿಂದ ಎದ್ದು ಹಂಗೆ ಹೋಗಿದ್ದಾನೆ, ನೋಡ್ಬೇಕಾದ್ರೆ ಗೊತ್ತಾಗ್ತದೆ. ಇದು ಇವನ ಬಾಡಿ ಗಾರ್ಡ್ ಅಲ್ಲಿ ಹಿಂದೆ ಐತಲ್ಲ.
ಬರ್ತಿರ್ತಾರಲ್ಲ ಅವಾಗ ಅವಾಗ ಅಲ್ಲಿ. ಬನ್ನಿ, ಆಮೇಲೆ ಸಿಗೋಣ.
ಬುಕ್ ಬಲ ಕಾಡಿಗೆ ಪೋಯ್. ಇದು ಅವ್ರ ಮನೆ ನಾಯಿ ಇದು.
ನಮ್ಮ ಮನೆ ನಾಯಿ ಮರಿ ಅಪ್ಪ ಅದು.
ಹೌದಾ?
ಇನ್ನೊಂದಲ್ಲೇ ಐತೆ. ಏ, ಇನ್ನೊಂದು ಪನ್ನೀರ್ ಎರಡು ಮರ ಇದು ಕಟ್ ಮಾಡಿದ್ದಾರೆ. ಹಾ, ಅಲ್ಲಿ ಅಲ್ಲಿ.
ಗಾಯ್ಸ್, ಇಲ್ಲಿ ನೋಡಿ ಅಡಿಕೆ ತೋಟಗಳು. ಈ ಜಾಗದಲ್ಲಿ ನಡ್ಕೊಂಡು ಹೋಗ್ತಿದ್ರಂತೆ. ಈ ಜಾಗದಲ್ಲಿ ಫಸ್ಟ್ ಟೈಮ್ ನಾನು ಬಂದಿದ್ದು.
ನಾನು ಫಸ್ಟ್ ಹೋಗ್ತಿದ್ದೆ ಅವಳ.
ಇದಕ್ಕೆ ಏನಂತಾರಕ್ಕ, ವೆನಿಲ್ಲ ಏನೋ ಅಂತಾರಲ್ಲ ಅಕ್ಕ, ವೆನಿಲ್ಲದೆಲ್ಲ ಮಾಡ್ತಿದ್ರ ಅಕ್ಕ. ರಿಮ್ಮಲ್ಲಿ ಎಷ್ಟಿದೆ ವೆನಿಲ್ಲ, ಅದೆಲ್ಲ ಎತ್ಕೊಂಡು ಹೋಗ್ತಾ ಇದ್ವಿ ನಾವು.
ಹೌದಾ? ಏ ಅಲ್ಲ ಅಕ್ಕ.
ಅದು ಇದಕ್ಕ ಪೆಪ್ಪರ್ ಪೌಡರ್, ಪೆಪ್ಪರ್ ಎಲೆ. ಇದು ಕೊಕ್ಕೋ.
ಕರಿಮೆಣಸು ಗಿಡಗಳನ್ನೆಲ್ಲ ಬೆಳೆದಿದ್ದಾರೆ ಗಾಯ್ಸ್. ಅಂದ್ರೆ ಅಡಿಕೆ ತೋಟಕ್ಕೆ ಹಂಗೆ ಅದನ್ನು ಕೂಡ ಹಾಕಿದ್ದಾರೆ. ಬಳ್ಳಿ ತರ ಬೆಳೆದಿರುತ್ತೆ. ಪೆಪ್ಪರ್ ಗಿಡ, ಪೆಪ್ಪರ್ ಬಳ್ಳಿ.
ಇಂಥ ಹುತ್ತದಲ್ಲಿ ಜಾಸ್ತಿ ಸಿಗೋದು ಮಶ್ರೂಮ್ಸ್ ಎಲ್ಲ.
ಹೌದಾ?
ಇದು ಈ ಮಣ್ಣು ಐತೆ ಗೊತ್ತಾ, ಇದ್ರಲ್ಲಿ ಬೆಳೀತದೆ ಹೆಚ್ಚು.
ಹಾ ಹಾ ಮಶ್ರೂಮ್ಸಾ?
ಹ್ಮ್, ಹೌದು. ಹುಷಾರು, ಇಲ್ಲಿ ಕೆಳಗಡೆ ಆಳ ಐತೆ.
ಗೈಸ್, ಇಷ್ಟೇ ಜಾಗ ಅಲ್ಲ, ಸ್ವಲ್ಪ ಜಾರಿದ್ರು ಬೀಳ್ತಿರಲ್ಲಮ್ಮ. ಈ ಜಾಗದಲ್ಲಿ ಹೋಯ್ತಿದ್ರಾ? ನೀವು ಅಪ್ಪ ಕರ್ಕೊಂಡು ಹೋಯ್ತಿದ್ರಾ?
ಈ ಪಪ್ಪ, ನನ್ನ ಪಪ್ಪ ಕರ್ಕೊಂಡು ಹೋಗೋದು ಇನ್ನೊಂದು ರೂಟು.
ಹೌದಾ?
ಹೋಯ್ತಾ ಇದ್ರು ಇನ್ನೊಂದು ರೂಟ್ ಬರ್ತಿದ್ರೆ ಅಲ್ಲೇ ಬರೋಣ ಬೇಕು. ಗಾಯ್ಸ್, ನಾವು ಎರಡು ತೋಟದ ಮಿಡಲಲ್ಲಿ ಹೋಗ್ತಾ ಇದೀವಿ ನೋಡಿ. ಅವರಿಬ್ರು, ಇಬ್ಬರಲ್ಲ ಮೂರು ಜನ ಬರ್ತಾನೆ ಇದ್ದಾರೆ. ಇಲ್ಲಿ ಎಷ್ಟು ಮೆಮೊರೀಸ್ ಇದೆ ಅಂದರೆ ಗಾಯ್ಸ್, ಅಪ್ಪ ಅಕ್ಕ ಎಲ್ಲ ಜಾರ್ಸಿ ಜಾರ್ಸಿ ಓದಿತಿದ್ಲು ನಂಗೆ. ಇಲ್ಲಿ ರೂಟ್ ಹೆವಿ ಹೊಡಿತಾ ಇದ್ಲು, ಕಡ್ಡಿ ಹಿಡ್ಕೊಂಡು ಹೊಡಿತಾ ಇದ್ಲು, "ಏ, ಬೇಗ ನಡಿ, ಬೇಗ ನಡಿ" ಅಂತ. ನಾನು ಚಿಕ್ಕ ಪಾಪು ಇದ್ದೆ, ನಾನು ಹೆಂಗೆ ಗಾಯ್ಸ್ ನಡೆಯೋದು ಅಲ್ಲ ನೀವೇ? ಈ ಕಲ್ಲೈತೆ ಗೊತ್ತಾ ಅಲ್ಲಿ, ಆ ಕಲ್ ಮೇಲೆ ನಾವು ಕೂತ್ಕೋತಿದ್ವಿ ರೆಸ್ಟ್ ತಗೊಳ್ಳಿಕ್ಕೆ. ನಾವು ಆಟ ಆಡ್ತಾ ಇದ್ವಿ ಗೈಸ್, ಇಲ್ಲೇ ಕೂತ್ಕೊಂಡು ಕೈ ಕಾಲೆಲ್ಲ ತೊಳ್ಕೊತಿದ್ವಿ. ಇಲ್ಲೇ ಆಟ ಆಡ್ ಸ್ಕೂಲ್ ಟೈಮಲ್ಲಿ ಈ ಕಲ್ಲಲ್ಲಿ ಕೂತು ಟೈಮ್ ಪಾಸ್ ಮಾಡೋದು. Guys, ಯಾವ ಥರ ಇದೆ ರೂಟು. ಈ ಸೈಡ್ ನದಿ, ನದಿ ಅಂದರೆ ಚಿಕ್ಕ, ಆಮೇಲೆ ಇಲ್ಲಿ ತೋಟ, ಈ ಮಿಡಲಲ್ಲಿ ರೂಟ್ ಗಾಯ್ಸ್ ನೋಡಿ ತೋರಿಸಿ.
ಗೈಸ್, ಇಲ್ಲೇ ನೀರು ಹರಿತಾ ಇದೆ, ಪಕ್ಕದಲ್ಲೇ ಅವ್ರು ನಡ್ಕೊಂಡು ಹೋಗ್ತಾ ಇದ್ರಂತೆ.
ಈ ತೋಟ.
ಇಲ್ಲಿ ತೋಟ ಇದೆ, ಈ ಕಡೆ ನೀರಿದೆ, ಸೆಂಟ್ರಲ್ಲಿ ಇಷ್ಟು ಜಾಗ ಇದೆ, ಇದ್ರಲ್ಲಿ ನಡ್ಕೊಂಡು ಹೋಗ್ಬೇಕು ಇವ್ರು ಸ್ಕೂಲ್ಗೆ.
ಅಣಬೆ ಸಿಕ್ಕಿತ್ತಾ?
ಹಾ.
ಇದನ್ನ ಅಕ್ಕ ಹಿಂಗೆ ಮಾಡಿದ್ಲು, ನಾನು ಅದ್ರೊಟ್ಟಿಗೆ ಹೋಗ್ತಾ ಇದ್ದೆ ಕೋಲಲ್ಲಿ ಬೇಲಿನ.
ಹೌದಾ ಗೈಸ್? ಇದನ್ನ ಓಪನ್ ಮಾಡಿ ಅಲ್ಲಿ ಹೋಗಿ ಎತ್ಕೊಂಡ್ ಬರ್ತಿದ್ರಂತೆ.
ಇದ್ದೆ ನಾನು, ಇವಳು ಬರ್ತಾ ಇರ್ಲಿಲ್ಲ, ಇವಳು ಉದ್ದ
ಇಲ್ಲಿ ಇಳಿಲಿಕ್ಕೆ ಹೋಗೋದು.
ಏನ?
ಇಲ್ಲಿ ಇಳಿಲಿಕ್ಕೆ ಹೋಗೋದು, ನೀರು ಫುಲ್ ಇರುತ್ತೆ, ತೋರ್ಸಿ ಅಲ್ಲಿ. ನೀರು ಫುಲ್ ಇರುತ್ತೆ.
ಗೈಸ್, ಇಲ್ಲಿ ನೀರು ತುಂಬಾ ಇರ್ತಿತ್ತಂತೆ.
ಇಲ್ಲಿ ಹಿಂಗೆ ಕಾಲ್ ತೊಳಿತಾ ಇದ್ವಿ ಹಿಂಗೆ.
ಇವಳು ಬೀಳ್ತಾಳೆ ಸ್ವಲ್ಪ.
ನಾನಿದ್ದಿದ್ದ ಈ ಕೊಡೆ ಅಷ್ಟು ಉದ್ದ ಅಕ್ಕ, ಅಲ್ಲೊಂದು ಕೊಡೆ ಐತಲ್ಲ ಅಷ್ಟೇ.
ಇಷ್ಟೇ ಉದ್ದ ಅಂತ ಗಾಯ್ಸ್ ಇದ್ದಿದ್ದು ಸಣ್ಣ.
ಒಂದು 10th standard ಆದ್ಮೇಲೆ ಅವಳು ಉದ್ದ ಆದ್ದು ಅಷ್ಟೇ.
ಅದೇನದೇನೋ ಕೋಲ್ ಬೇರೆ ಇಟ್ಕೊಂಡಿದೆ.
ಏನಕ್ಕ
ಹೌದಾ?
ಏನೋ ಹೇಳ್ಕೊಂಡಿದ್ದಾರೆ ಇದು ಮರದ್ದು ಅಲ್ಲ, ಮರದ್ದು ಕಾಯಿ.
ಇದು ಸಿಕ್ತು ನನಗೆ, ಗೊತ್ತಿಲ್ಲ.
ಬನ್ನಿ ಹೋಗೋಣ.
ಏನೋ ಡಿಫ್ರೆಂಟ್ ಆಗೈತೆ.
ಇಲ್ಲಿ ತುಂಬಾ ಮೆಮೊರಿ ಇದೆ ಈ ಪ್ಲೇಸ್ ಅಲ್ಲಿ. ಏನ್ ಗೊತ್ತಾ, ಈ ಪ್ಲೇಸ್ ಅಲ್ಲಿ
ಎಲ್ಲಿ?
ಆ ಸೈಡಿಂದ ಫ್ರೆಂಡ್ಸ್
ಹಾ.
ಆ ಕಡೆಯಿಂದ ಇಬ್ರು ಫ್ರೆಂಡ್ಸ್ ನಂದು, ನನ್
ಬರ್ತಾರೆ.
ಹಾ.
ಕ್ಲಾಸ್ಮೇಟ್. ಹಿಂಗೆ ಎಲ್ಲೇನಾ ಅವರೆಲ್ಲಾದ್ರೂ ಹೋಗಿದ್ರೆ,
ಹಿಂಗೆ ಹಾಕ್ಬೇಕು ಎಲೆ.
ಹಾ.
ನಮ್ಗೆ ಮೊಬೈಲ್ ಅಲ್ಲಿ ಇರ್ಲಿಲ್ಲಲ್ಲ ಅಕ್ಕ ಅವಾಗ.
ಹಾ.
ಇದ್ದಿಲ್ಲಲ್ಲ.
ಅವರೆಲ್ಲಾದ್ರೂ ನಾನು ಮುಂಚೆ ಹೋಗಿದ್ದೀನಿ ಸ್ಕೂಲಿಗೆ ಅಂತ ಇದು ಸಿಗ್ನಲ್ ಕೊಟ್ಟು ಹೋಗ್ತಾರೆ.
ಈ ಜಾಗದಲ್ಲ?
ಈ ಜಾಗದಲ್ಲಿ ಹಿಂಗ್ ಸಿಗ್ನಲ್,
ನಾವು ಬಂದ್ರೆ
ಹಾ.
ನಾವೆಲ್ಲಾದ್ರೂ ಬಂದ್ರೆ ಈ ತರ ಸಿಗ್ನಲ್ ಕೊಟ್ಟು ಹೋಗ್ತೀವಿ, ನಾವು ಹೋಗಿದ್ದೇವೆ ಮುಂಚೆ ಬೇಗ ಬನ್ನಿ ಅಂತ ಇದ್ರ ಅರ್ಥ.
ಓ, ಗೊತ್ತಾಯ್ತು.
ಅರ್ಥ ಆಯ್ತಾ?
ಅವ್ರು ನೀವು ಬರೋಷ್ಟ್ರಲ್ಲಿ ಗಾಳಿಗೆ ಹಾರೋಗ್ಬಿಟ್ಟಿದ್ರೆ ಅದು.
ಅವಾಗ ಅವ್ರು ಇಲ್ಲ, ಅದ್ರ ಮೇಲೆ ಕಲ್ಲಿಟ್ಟಿದ್ವಿ, ಹೋಗೋಗಲ್ಲ.
ಓ, ಎಂತ ಸಿಗ್ನಲ್ಗಳು ನೋಡಿ ಗಾಯ್ಸ್.
ಎಷ್ಟು
ಈ ಎಲೆ ಇಡ್ತಾ ಇದ್ರಂತೆ, ಇದೇ ಎಲೆಗಳು.
ಇದು ಅಂಬಟೆ ಮರ ಇದು. ಇಲ್ಲಿ ಅಂಬಟೆ ಅಂತ ಒಂದು ಕಾಯಿ ಬರ್ತಿತ್ತು, ಅದನ್ನ ತಿಂತಾ ಇದ್ವಿ.
ಅಂಬಟೆ ಅಂದ್ರೆ ಏನಮ್ಮ?
ತಿನ್ನೋ ಕಾಯಿ.
ಗಾಯ್ಸ್, ಅಂಬಟೆ ಮರ ಅಂತೆ ಗಾಯ್ಸ್ ಇದು.
ಹಿಂಗೆ ಮಾಡ್ತಾ ಇದ್ದದ್ದು.
ಯಾರಿಗೆಲ್ಲ ಗೊತ್ತು ಅಂಬಟೆ ಕಮೆಂಟ್ ಮಾಡಿ. ಇದು ಇಲ್ಲಿ ನೋಡಿ ಚಿರಟೆ, ಇದು ರೆಡ್ ಕಲರ್ ಚಿರಟೆ ಅಕ್ಕ.
ಗಾಯ್ಸ್, ಹುಳ ನೋಡಿ ಗಾಯ್ಸ್.
ಇಲ್ಲಿ ಚಿರಟೆ.
ಯಾರ್ದು ಜಾಸ್ತಿ ಹಿಂಗೆ ಸೌಂಡ್ ಬರುತ್ತೆ ಅಂತ ಹೇಳಿ ನಮಗೆ ಕಾಂಪಿಟೇಷನ್.
ಹ್ಞೂ, ಕಾಂಪಿಟೇಷನ್ ಇತ್ತು,
ಏನು
ಯಾರಿಗೆ ಜಾಸ್ತಿ ಸೌಂಡ್, ಈ ತರ ಒಂದು ಎಲೆ ತಗೊಂಡು ಹಿಂಗೆ ಬಡಿಬೇಕು.
ಇದು ನಾವು ಮಾಡ್ತಿದ್ವಿ,
ಯಾರ್ದು ಜಾಸ್ತಿ ಸೌಂಡ್ ಬರುತ್ತೆ ಅಂತ ಕಾಂಪಿಟೇಷನ್ ಅಲ್ಲಿ.
ಕಾಂಪಿಟೇಷನ್ ಇತ್ತು ನಮ್ಮ ಹತ್ರನೇ.
ಇದನ್ನು ನಾವು ಮಾಡಿದ್ವಿ ಅಲ್ವಾ ಅಕ್ಕ? ಹಿಂಗ್ ಮಾಡ್ಬಿಟ್ಟು ಹಿಂಗ್ ಹೊಡಿಯೋದು.
ಹಾ,
ಅದೇ ಈ ಎಲ್ಲೆಲ್ಲ ಇನ್ನೊಂದೇ.
ಈ ಎಲೆ ಅಲ್ಲ ನಮ್ದು, ಇನ್ನೊಂದ್ ಎಲೆ.
ಇದು ದಾಸವಾಳ.
ಜಾಸ್ತಿ ಉಳ್ದೆ ವಾಶ್ ಬರ್ತಿದ್ದಿದ್ದು.
ನಮ್ದು ಒಳ್ಳೇದು.
ದಾಸವಾಳ ಐತೆ ಅಕ್ಕಂಗೆಲ್ಲ.
ಜಾಸ್ತಿ ಸೌಂಡ್ ಬರ್ತಿದ್ದಿದ್ ಯಾರ್ದದು ಎಲೆಯಲ್ಲಿ ಹೊಡೆದಾಗ? ಧನ್ಯಂದ. ನೀನೇನ್ ಮಾಡ್ತಿದ್ದೆ ಸಣ್ಣು?
ನಾನು ಒಂದು ಹೊಡಿಲಿಕ್ಕೆ ಇದು ಮಾಡ್ತಾ ಇದ್ದೆ, ಸತತ ಪ್ರಯತ್ನ.
ಅವಳು ಮಾತಾಡುದು ಎಲ್ಲರೊಟ್ಟಿಗೆ ಜಗಳ ಮಾಡ್ಕೊಂಡು ಬರುದು, ಅದೇ ಆಯ್ತು ಅವಳದ್ದು.
ಸಣ್ಣುನಾ? ಯಾಕೆ ಸಣ್ಣು?
ರೌಡಿ ರೌಡಿ ತರ ಮಾಡ್ತಿದ್ಲು.
ಜಗಳ ಗಂಟಿ.
ಓ ಹೌದು, ನೀರಿರುತ್ತಿಲ್ಲ
ಗಾಯ್ಸ್, ಇದು ಬಾವಿ ಅಂತ ಇದ್ರಲ್ಲಿ ತುಂಬಾ ನೀರಿರುತ್ತಂತೆ. ಅಮ್ಮ ಯಾವಾಗ್ಲೂ ಹೇಳಿ ಕಳಿಸ್ತಾ ಇದ್ರಂತೆ, ಈ ಜಾಗದಲ್ಲಿ ಸಣ್ಣನ ಕರೆಕ್ಟಾಗಿ ಕರ್ಕೊಂಡು ಹೋಗು ಧನ್ಯ ಅಂತ ಹೇಳ್ತಿದ್ರಂತೆ. ಧನ್ಯಂಗ್ ಹೇಳ್ ಕಳಿಸ್ತಾ ಇದ್ರಂತೆ.
ಮಳೆಗಾಲದಲ್ಲಿ ಫುಲ್ ನೀರಲ್ಲ.
ಸಣ್ಣು ಸ್ವಲ್ಪ ತೀಟೆ ಜಾಸ್ತಿ ಅಲ್ವಾ, ಸೊ ಅದಕ್ಕೆ ಇದಲ್ಲ.
ಅದು ಬಸವನ ಊರ್ಗಿಡ
ನಿಮ್ ಸೈಡ್ ಬಸವನಹುಳ ಬೇರೆ ತರನೇ ಇದೆ
ಈ ತರನೂ ಐತೆ. ಶಂಕದ ಹುಳ ಅದು.
ಅಲ್ಲ ಸಣ್ಣು? ಈ ಜಾಗದಲ್ಲಿ ಸೇಫ್ ಆಗಿ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ರಾ?
ಹೌದು, ಇನ್ನು ಇವಾಗ ಇಲ್ಲಿ ಭತ್ತ ಎಲ್ಲ ಹಾಕಿಲ್ಲ, ಇಲ್ಲಾಂದ್ರೆ ಎರಡ್ ಸೈಡ್ ಭತ್ತ ಫುಲ್ ಅಕ್ಕ. ಇಲ್ಲ ಪೈರು ಇರ್ತದೆ.
ಭತ್ತ ಕಿತ್ಕೊಂಡು ಹೋಯ್ತಾ ಇದ್ರಾ?
ಒಂದೊಂದು.
ಗಾಯ್ಸ್, ನಮ್ ಜಾಗದಲ್ಲಿ ಜಾಸ್ತಿ ಭತ್ತಗಳೇ ಹಾಕಿರ್ತಾರೆ. ಇವ್ರ ಜಾಗದಲ್ಲಿ ಎಲ್ಲೋ ಒಂದೊಂದ್ ಕಡೆ ಭತ್ತ ಹಾಕಿರ್ತಾರೆ ಅಷ್ಟೇ. ನೋಡಿ, ಭತ್ತ ಹಾಕಿರೋ ಜಾಗ ಅಂತ ಇದು. ಏನಕ್ಕಂದ್ರೆ ಇಲ್ಲಿ ಸ್ಟ್ರೈಟ್ ಐತೆ, ಅದಕ್ಕೆ ಇಲ್ಲಿ ಭತ್ತ ಹಾಕ್ತಾರೆ ಅನ್ಸುತ್ತೆ ಅಲ್ವಾಗ?
ಹೌದು,
ನೋಡಿ ಗಾಯ್ಸ್, ಈ ತೋಟದ ಮಧ್ಯದಲ್ಲಿ ನಾವು ಮಿಡಲಲ್ಲಿ ಬಂದಿದ್ದು. ಸೊ ಇವಾಗ ಈ ಕಾಲ್ದಾರಿಲಿ ನಡ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ಕಾಡು ಒಳಗಡೆ ಹೋಗೋ ತರ ಕರ್ಕೊಂಡು ಹೋಯ್ತವ್ರು ಇವ್ರು.
ಇದ್ದಕ್ಕ ಕೊಟ್ಟಾಜೆ.
ನೋಡೋಣ ಬನ್ನಿ.
ನಿಮಗೊಂದು ಮೆಮೊರಿ ಹೇಳ್ತೀನಿ ಇವಳದ್ದು, ಏನು ಗೊತ್ತಾ, ನಂಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಏನಮ್ಮ?
ನನಗೆ ಮರೀಲಿಕ್ಕೆ ಸಾಧ್ಯ ಆಗದಂತ ಒಂದು ಕ್ಷಣವನ್ನ ಹೇಳ್ತೀನಿ.
ಇರಿ, ಆಯ್ತು ಬನ್ನಿ. ಏನು ಕೊಡಾಯ್ತಾ ಇದ್ದೀರಾ?
ಏನ್ ಗೊತ್ತ, ಇಲ್ಲಿ ಕೇಳಿ, ನಾನು ಇಲ್ಲಿಗೆ ರೀಚ್ ಆದಾಗ, ಅಕ್ಕ ನಾನು ಚಡ್ಡಿ ಹಾಕಿಲ್ಲ, ಮನೆಗೆ ಹೊರಟೋಗ್ತೀನಿ ಅಂತ ಓಡೋಗೋದು ಅವಳು.
ಏ, ಎರಡನೇ ಕ್ಲಾಸಲ್ಲಿ ಹೇಳಕ.
ಗಾಯ್ಸ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಚಡ್ಡಿ ಹಾಕಿರ್ಲಿಲ್ವಂತೆ ಗಾಯ್ಸ್.
ಕಾಲಿಷ್ಟು ಫ್ರಾಕ್ ಹಾಕಿದ್ದೆ.
ಇಲ್ಲಿವರೆಗೂ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಓಡ್ ಬಂದ್ಬಿಟ್ಟಿದ್ರಂತೆ.
ದೊಡ್ಡ ದೊಡ್ಡದು ಇಷ್ಟುದ್ದ ಇದೆ.
ಇಲ್ಲಿ ನಿಂತ್ಕೊಳ್ಳೋದು.
ಅಂದ್ರೆ ನಂಗೆ ಹೆಂಗ್ ಗೊತ್ತಾಗಿದ್ದು, ಹಿಂಗೆ ನೀರಲ್ಲಿ ಆಡ್ತಿದ್ದೆ ಹಿಂಗೆ.
ಹಾ.
ಹಿಂಗ್ ಆಡ್ತಿರ್ಬೇಕು, ಹಿಂಗ್ ಚಡ್ಡಿ ಹಾಕಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಅಕ್ಕ ಹತ್ರ ಹೇಳ್ದೆ, ಅದಕ್ಕೆ ಅವಳು ರಿಟರ್ನ್ ಚಡ್ಡಿ ಹಾಕದ ಬರ್ಬೇಡ,
ಗಾಯ್ಸ್, ಲಂಗ ಹಾಕೊಂಡಿದ್ರಂತೆ, ಚಡ್ಡಿ ಹಾಕೊಂಡಿರ್ಲಿಲ್ವಂತೆ.
ಚಡ್ಡಿ ಹಾಕದ್ ನೀನ್ ರಿಟರ್ನ್ ಬರ್ಬೇಡ, ಅಲ್ಲೆಲ್ಲ ಊಟ ಕೂತ್ಕೋಬೇಕಾದ್ರೆ ನೋಡ್ತಾರೆ ಹೋಗು ಅಂತ ಎಳ್ಕೊಂಡೇ ಹೋಗಿದ್ದು. ಬರ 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 ಎಳ್ಕೊಂಡು ಹೋದ್ಲಕ್ಕ ನಾನು.
ಎರಡನೇ ಕ್ಲಾಸ್ ಅಲ್ಲ ಪಾಪ. ನಡಿಯಮ್ಮ, ಹೋಗ್ಲಿ, ಏನಾಗಲ್ಲ.
ಇನ್ನೊಂದು ತಪ್ಪಲ್ವಾ ಅದು ಕ್ಯಾರಿ.
ಹೇಗಿದೆ ರೂಟ್ ಹೇಳಿ?
ಗಾಯ್ಸ್, ರೂಟು ಮಸ್ತಾಗಿದೆ.
ಚೆನ್ನಾಗಾಯ್ತಾ?
ಏಯ್, ಕೊಚ್ಚೆ ಮಾಡ್ಕೊಂಡೋಯ್ತಾವ ನೀರೆಲ್ಲ.
ಹೌದು.
ಗಾಯ್ಸ್, ನಡಿಬೇಕಾದ್ರೆ ನೀರು, ಬೆಟ್ಟ ಗುಡ್ಡ ಇದನ್ನೆಲ್ಲ ದಾಟ್ಕೊಂಡು ಹೋಗ್ತಿದ್ರಂತೆ ನೋಡಿ. ಯಾವ ತರ ಇದೆ ಪ್ಲೇಸ್.
ಯಪ್ಪ, ನಾವು ನಮ್ ಸ್ಕೂಲ್ ನಾರ್ಮಲ್ ಆಗಿ ಮೇನ್ ರೋಡ್ ದೂರನೇ ಆದ್ರೂ ಅಲ್ಲಿಂದ ಹೋಗೋಕೆ ಎಷ್ಟು ಆತ್ರ ಆತ್ರ ಮಾಡ್ಕೊಂಡು ಈ ಜಾಗದಲ್ಲೆಲ್ಲ ಹೆಂಗ್ ಓಡೋಗಕ್ಕಾಗುತ್ತೆ?
ಜಾರ್ ಬಿದ್ರೆ ಸ್ಕೂಲ್ ಡ್ರೆಸ್ ಎಲ್ಲ ಗೊಜ್ಜೆ.
ಇಲ್ಲಿ ಜಾಗ್ರತೆ, ಇದು ದೊಡ್ಡ ಬಾವಿ.
ಎಷ್ಟು ಬಾವಿ ಇದೆ ಗೊತ್ತಾ ಗೈಸ್ ನಾವು ಹೋಗೋ ರೂಟಲ್ಲಿ? ನೋಡಿ, ಇಲ್ಲೇ ಕಾಣಿಸ್ತಾ ಐತೆ ಬ್ಲೂ ಕಲರ್ ನೀರು.
ಇದು ಬಾವಿನೆಲ್ಲ.
ಬಾವಿ ಇದು ದೊಡ್ಡದಪ್ಪ. ಇದ್ರಲ್ಲಿ ಹಾವೆಲ್ಲ ಇರ್ತಿತ್ತು ನಾವು ಹೋಗ್ಬೇಕಾದ್ರೆ.
ಹೌದಾ?
ಹಾವೆಲ್ಲ ಇರ್ತಿತ್ತು.
ಹೆಂಗೈತ್ ನೋಡು ನೀರು.
ಇವಾಗ ಅಣ್ಣ ಬಂದಿದ್ದ ಗೊತ್ತಾ, ಇದು ಅವ್ರ ತೋಟ.
ಹಾ,
ಇಷ್ಟು ದೂರ ಬರ್ತಾನೆ ಅವನು ಬೆಳಿಗ್ಗೆ.
ಹೌದಾ? ಐತೆ ತೋಟ.
ನನ್ನ ದೊಡ್ಡಮ್ಮನ ಮಗ ಇದಾರಲ್ಲ, ಅವ್ರ ತೋಟ ಗೈಸ್.
ಬಂದ್
ಹೋಟೆಲ್ ಹೋಗ್ಲಿಕ್ಕೆ ಹೆವಿ ಕಷ್ಟ ಗೈಸ್. ಅಂದ್ರೆ ನಾನು ಫ್ರಾಕ್ ಹಾಕ್ತಿದ್ದು, ಅದು ಮಂಡಿ ತನಕ ಬರ್ತಿತ್ತು. ಮತ್ತೆ ಕೆಳಗೆಲ್ಲ ನೀರು ಇದ್ರದು.
ಹೌದಾ?
ಎಲ್ಲ ನೀರು ಬರ್ತಾ ಇತ್ತಾ, ಕಾಲೆಲ್ಲ ಫುಲ್ ತ್ಯಾವ ಆಗ್ತಿತ್ತು.
ಇವ್ರನ್ನ ಇಮ್ಯಾಜಿನೇಷನ್ ಮಾಡ್ಕೋತಾ ಇದೀನಿ, ಇವ್ರಿಬ್ರು ಹೆಂಗ್
ನಾನು
ನಾನು ಇಮ್ಯಾಜಿನೇಷನ್ ಮಾಡ್ಕೋತಾ ಅಲ್ಲ ಗಾಯ್ಸ್, ಇದೇ ಇಲ್ಲಿವರೆಗೂ ಬರ್ತೈತೆ.
ಸಣ್ಣ ಕುಳ್ಳಿ ಬಜಾರಿ
ಸಣ್ಣ ಇಷ್ಟೇ ಇದ್ದಿದ್ದು.
ಹಂಗೆ
ಹಿಂಗೆ ಬಟ್ಟೆ ಇಟ್ಕೊಂಡು ಕೊಳೆ ಆಗುತ್ತೆ ಅಂತ,
ಬಟ್ಟೆ ಎತ್ಕೊಂಡು ಹೋಯ್ತಿದ್ದಮ್ಮ.
ಬಟ್ಟೆ ಎತ್ಕೊಂಡೆ ಹೋಗ್ತಿದ್ದು.
ರೈನ್ ಕೋಟ್ ಹಾಕಿದ್ರಂತೂ ಆಮೇಲೆ
ಗಾಯ್ಸ್, ಹಿಂಗ್ ಲಂಗ ಎತ್ಕೊಂಡು ಹೋಯ್ತಾ ಇದ್ರಂತೆ.
ಕೊಳೆ ಆಗುತ್ತೆ ಅಂತ.
ಲಂಗಲ್ಲಿ ಇಷ್ಟುದ್ದ ಫ್ರಾಕ್ ಇತ್ತು, ಇಷ್ಟುದ್ದ ಫ್ರಾಕ್ ಇತ್ತು. ಆ ಫ್ರಾಕ್ ಎತ್ಕೊಂಡು ಹೋಯ್ತಾ ಇದೆ.
ಹೌದಾ <laughs>
ರೈನ್ ಕೋಟ್ ಹಾಕಿದ್ರೆ ಆಮೇನೆ ಅವಳು ಆ ತರ
ಥೂ.
ಗಾಯ್ಸ್, ರೈನ್ ಕೋಟ್ ಹಾಕಿದ್ರೆ ಹಿಂಗ್ ಹಿಂಗ್ ಹೋಗ್ತಿದ್ರಂತೆ.
ಹಂಗೆ.
ಎರಡು ಬ್ಯಾಗ್ ಹಿಂಗ್ ಇಟ್ಕೊಳ್ಬೇಕು ಕೈಯಲ್ಲಿ,
ಕೈಯಲ್ಲಿ ಹಿಂಗ್ ಹಿಡ್ಕೊಂಡು ಬ್ಯಾಗ್ನ ಹಿಂಗೆ ಹಿಂಗೆ ಆಮೆ ಹೋದಂಗೆ.
ಹಿಂಗೆ. ಹಂಗೆ ಹಂಗೆ ಹೋಯ್ತಾ ಇದ್ದೆ.
ಅಂದ್ರೆ ಅಂಬ್ರೆಲ್ಲ ಇಟ್ಕೊಂಡ್ರೆ ಕಾಣಲ್ಲ ಅವಳು, ಫುಲ್ ಕವರ್ ಆಗ್ಬಿಡ್ತಾಳೆ ಹಂಗೆ.
ಆ ಕಡೆ ಈ ಕಡೆ ಎಲ್ಲ ಸಿಕ್ಕಾಕೊಳ್ತಿತ್ತು, ಅದಕ್ಕೆ ಹೇಳ್ದೆ
ಇಲ್ಲಿ ಮಶ್ರೂಮ್ ಯಾರಿಗೋ ಸಿಕ್ಕಿದೆ, ಈ ತರ ಮಾಡ್ಬೇಕಾದ್ರೆ ಮಶ್ರೂಮ್ ಸಿಕ್ಕಿದೆ.
ಈ ತರ ಓಪನ್ ಓಪನ್ ಇದ್ರೆ ಯಾರಿಗಾದ್ರು ಸಿಕ್ಕಿ ಕಿತ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ.
ಸರಿ, ನಾನು ಆ ಕಡೆ ಒಂದ್ಸಲ ನೋಡ್ಕೊಂಡು ಬರ್ತೀನಿ, ಇಲ್ಲೇ ಇರಿ.
ಮಶ್ರೂಮ್ ಹುಡುಕಿ ಮಶ್ರೂಮ್ ಹಂಟಿಂಗ್ ಮಾಡ್ತೀವಿ ಅಂತ ಹೇಳಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀರಾ ಇಷ್ಟು ದೂರ? ನಾವು ಸ್ಕೂಲಿಗೆ ಬರಲ್ಲ. ಗೈಸ್ ನೋಡಿ ಗೈಸ್, ಒಳಗಡೆ ಹೋದ್ರು ಧನ್ಯ ಧನ್ಯಂಗ್ ಏನ್ ಧೈರ್ಯ ನೋಡಿ. ಆ ದೆವ್ವದ ವ್ಲಾಗ್ ನೀವೇ ನೋಡಿರ್ಬೋದು. ನೈಟ್ ಒಂದ್ ನೈಟೇ ಅಷ್ಟೊತ್ತು ಹೋಗಿ ನಿಂತ್ಕೊಂಡಿದ್ರು.
ಇವ್ರು ಎಲ್ಲೆಲ್ಲ ಹೋಗ್ತಾರಪ್ಪ, ಭಯ ಆಗುತ್ತೆ.
ನಮಗೆ ಅಭ್ಯಾಸ ಇದೆ ಅಲ್ಲ ಅದಕ್ಕೆ. ಆದ್ರೆ ಬೆಳಿಗ್ಗೆ ನಾನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ, ರಾತ್ರಿ ಹೋಗಲ್ಲ. ಬೆಳಿಗ್ಗೆ ಕಾಡಲ್ಲಿ ಬೇಕಾದ್ರೂ ಒಬ್ಳೆ ಹೋಗ್ತೀನಿ ನಾನು, ರಾತ್ರಿ ಅಂತೂ ಹೋಗಲ್ಲ. ನೋಡಿ ಇವಾಗಲೇ ಬೆವತ್ತೋಗಿದೆ.
ಸಣ್ಣಗೆ ಸ್ವಲ್ಪ ದೆವ್ವ ಅಂದ್ರೆ ಭಯ ಗಾಯ್ಸ್.
ಸ್ವಲ್ಪ ಅಲ್ಲ, ತುಂಬಾ ಐತೆ.
ನನಗೂ ಭಯ ಅಪ್ಪ.
ಇರುತ್ತೆ ಅಲ್ವಾ ಗಾಯ್ಸ್?
ಎಲ್ಲಾರು ಇದ್ರೆ ಭಯ ಆಗಲ್ಲ ಅಕ್ಕ, ಅಲ್ವಾಕ?
ಹೌದು, ಎಲ್ಲಾರು ಇದ್ರೆ ಭಯ ಆಗಲ್ಲ, ಯಾರು ಇಲ್ಲ ಅಂದ್ರೆ ಭಯ.
ಎಲ್ಲಾರು ಇದ್ರೆ ಭಯ ಆಗಲ್ಲ ಗಾಯ್ಸ್. ನೀವೇನಾದ್ರೂ ಕತ್ಲಲ್ಲಿ ರೂಟಲ್ಲಿ ಬಂದ್ರೆ ಒಂದೇ ಒಂದು ಲೈಟ್ ಇಲ್ಲ ಗಾಯ್ಸ್. ಯಪ್ಪ,
ಒಂದ್ ದಿವಸ ನನ್ನ ಅಣ್ಣನಿಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ.
ಏನ್ ದೆವ್ವದ?
ಹ್ಞೂ, ದೆವ್ವದ್ದು ಹೂವಾ ರೂಟಲ್ಲಿ, ಅದು ಹೂವಾ ರೂಟಲ್ಲಿ ಇಂಥ ಪ್ಲೇಸಲ್ಲಿ ಸಿಗುತ್ತೆ ನಮಗೆ ಮಶ್ರೂಮ್ಸ್ ಎಲ್ಲ, ಈ ತರ ಸಂದಿಲಿ ಸಿಗೋದು.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.